Guys, welcome back with another videos and 8 ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಅದು ಕೂಡ ಟಾಸ್ಕ್ ರಿಲೇಟೆಡ್ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಟಾಸ್ಕ್ ಏನು ಏನು ಕತೆ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಎರಡೂ ಬಣಗಳಿಗೆ ಈ ವಾರದ ಟಾಸ್ಕ್ ಅನ್ನು ಬಿಗ್ ಬಾಸ್ ಈಗ ನೀಡಿದ್ದಾರೆ.
ಟಾಸ್ಕ್ ಚೆನ್ನಾಗಿದೆ, ಹೋಗತ್ತೆ
ಅದು ಮಣ್ಣಿನ ಅಸ್ತ್ರ.
ಅಲ್ವಾ? ಬಾ, ಸೂಪರ್
ಇಳಿಬೇಕಿತ್ತು, ತೋರಿಸ್ತಿದ್ದೆ. ಹೆದರಿಕೆ ಇರೋದಲ್ಲ, 54 ದಿನ 55 ದಿನ ಇರೋದು ಭಯ ಪಟ್ಕೊಂಡಿಲ್ಲ. ನಿನ್ನಾಟ ನೀನ್ ತೋರ್ಸು, ನನ್ನಾಟ ನಾನ್ ತೋರಿಸ್ತೀನಿ.
ಸೂಪರ್ ಗುರು,
ಆಟ ಆಡ.
ಬಾ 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 ಬಾ,
ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ ಗುರು. ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತದೆ ಅಂತ ಹೇಳ್ಬೋದು. ಫಿಸಿಕಲಿ ತುಂಬ ಜನ ಇನ್ವಾಲ್ವ್ ಆಗ್ತಿದ್ದಾರೆ. ಇನ್ಫ್ಯಾಕ್ಟ್ ನಿನ್ನೆ ಎಪಿಸೋಡ್ ಕೂಡ ಫಿಸಿಕಲಿ ಹೋದ್ರು, ಅದು ಏನು ಅವೆಲ್ಲ ಸ್ಟ್ರಿಕ್ಟಾಗಿ ತೊಗೊಳೋದಿಲ್ವಲ್ಲ ಅಂತ ಅನ್ಸುತ್ತೆ, ಬೇಜಾರಾಗುತ್ತೆ. ಆ್ಯಂಡ್ ಈ ವಾರ ಫಿಸಿಕಲಿ ಯಾರು ವೀಕ್ ಆಗಿದ್ರು ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಚಾನ್ಸು. ಆ್ಯಂಡ್ ಚೆನ್ನಾಗಿ ಹೋಗ್ತಾ ಇದೆ ಎಪಿಸೋಡ್ ಕೂಡ, ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಮೂರು ಇದು ಥರ ಹಾಕಿದ್ದಾರೆ. ಸೊ ಅಲ್ಲಿಂದ ನಿಮಗೆ ಮಣ್ಣು ಬರುತ್ತೆ, ಅದನ್ನು ಕಲೆಕ್ಟ್ ಮಾಡ್ಕೋಬೇಕು. ಸೊ ಆ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ 4 ಜನ ಇದ್ದಾರೆ ಇಲ್ಲಿ. ಸೊ ಒಂದು ಟೀಮಿಂದ ಇಬ್ಬಿಬ್ರು ಬಂದಿರುವಂಥದ್ದು, ಒಂದು ರಜತ್, ಇನ್ನೊಂದು ಶಿಶಿರ್, ಇನ್ನೊಂದು ಕಡೆ ತ್ರಿವಿಕ್ರಮ್ ಮತ್ತು ಧನುವಣ್ಣ. ಇಲ್ಲಿ ನನ್ನ ಪ್ರಕಾರ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿರೋದು ಫಿಸಿಕಲಿ ಅಂತ ಬಂದಾಗ ಒಂದು ರಜತ್ ಮತ್ತು ತ್ರಿವಿಕ್ರಮ್ ಅವರು. ಇಲ್ಲಿ ಒಂದು ಒಳ್ಳೆ ಅವಕಾಶ ಇರೋದು ಯಾರಿಗಪ್ಪ ಅಂದರೆ ಶಿಶಿರ್ ಮತ್ತು ಧನು ಅಣ್ಣಂಗೆ. ಸೊ ಇವರಿಬ್ಬರು ಯಾವ ಥರ ಪ್ರೂವ್ ಮಾಡ್ಕೋತಾರೆ ಅಂತ ನೋಡಬೇಕು. ಇವರಿಬ್ಬರು ಜರ್ನಿನ ತೊಗೊಂಡ್ಕೊ ಬಂದಾಗ ಫಿಸಿಕಲಿ ಎಲ್ಲೂ ಕೂಡ ಸ್ಟ್ರಾಂಗಾಗಿ ಅಷ್ಟು ಮಟ್ಟಕ್ಕೆ ಕಾಣಿಸ್ಕೊಂಡಿಲ್ಲ. ಸೊ ಇದು ಒಂದು ಒಳ್ಳೆ ಚಾನ್ಸು, ಒಳ್ಳೆ ಫೈಟ್ ಕೊಡೋದಕ್ಕೆ. ಏನು ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡಬೇಕು. ಸೊ ಇಲ್ಲಿ 4 ಜನ ಕೂಡ ಕಾಯ್ತಿರೋದು ಕಾಣಿಸ್ತಿದೆ. ಆ್ಯಂಡ್ ಈ ಸ್ಕ್ರೀನ್ ನೋಡ್ತಾರೆ, ಅಲ್ಲಿಂದ ಮಣ್ಣು ಬರ್ತಿರೋದು ಬರುತ್ತೆ. ಯಾವ ಊರಿಂದ ಮಣ್ಣು ಬರುತ್ತೆ ಏನು ಕತೆ ಗೊತ್ತಿಲ್ಲ. ಸೊ ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಜೊತೆಗೆ ಇಲ್ಲಿ ಕಲೆಕ್ಟ್ ಮಾಡ್ಕೋಬೇಕಾದ್ರೆ ನನ್ನ ಪ್ರಕಾರ ಯಾರು ಸ್ವಲ್ಪ ಸಣ್ಣ ಇರ್ತಾರೆ, ಸೊ ಅವ್ರಿಗೇನೆ ಸ್ವಲ್ಪ ಬೆನಿಫಿಟ್ ಆಗುತ್ತೆ, ಬೇಗ ಹೋಗ್ಬೋದು, ಬೇಗ ಕಲೆಕ್ಟ್ ಮಾಡ್ಕೋಬೋದು. ಫ್ಲೆಕ್ಸಿಬಲ್ ಇರಬೇಕಾಗುತ್ತೆ, ಫಾಸ್ಟ್ ಆಗಿರಬೇಕಾಗುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಸ್ಟ್ರೆಂತ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಒಂದ್ಸಲ ಇಟ್ಕೊಂಡಷ್ಟಕ್ಕೆ ಅದು ಬಿಡೋಂಗಿಲ್ಲ. ಸೊ ಇಲ್ಲಿ ಮಾತಾಡ್ಕೊಂಡಿರೋ ಅದು ಬೇರೆ ಥರ ಆಗ್ತಿತ್ತು. ಬಟ್ ಇಲ್ಲಿ ಯಾರು ಕಲೆಕ್ಟ್ ಮಾಡ್ಕೋತಾರೆ ಅಲ್ಲಿಗೆ ಲಾಸ್ಟ್ ಆಗಲ್ಲ, ಯಾರು ಬೇಕಾದ್ರೂ ಇಟ್ಕೊಂಡು ಕಿತ್ಕೋಬೋದು ಅಂತ ಅನ್ಸುತ್ತೆ. ಹಾಗಾಗಿ ಇದು ನೆಕ್ಸ್ಟ್ ಸ್ಟ್ರೆಂತ್ ಅಂತ ಬಂದಾಗಲೂ ಕೂಡ ತುಂಬ ಜನ ಕನ್ಸಿಡರ್ ಆಗ್ತಾರೆ. ಇಂಟ್ರೆಸ್ಟಿಂಗ್ ಆಗಿದೆ ಗುರು ಇದು. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾಕೆ ಈ ಮಾತು ಹೇಳಿದ್ರೆ ಇಲ್ಲಿ ಕಿತ್ಕೊಳ್ಳೋಂಗೆ ಕಾಣಿಸ್ತಿದೆ. ಈ ಕಲೆಕ್ಟ್ ಮಾಡ್ಕೊಂಡ ಮೇಲೂ ಕೂಡ ಇಲ್ಲಿ ಬಿಗ್ ಫೈಟ್ ಆಗ್ತಿರೋ ರೀತಿ ಕಾಣಿಸ್ತಿದೆ. ಧನು ಅಣ್ಣನ ಇವರು ಶಿಶಿರ್ ಅವ್ರು ಇಟ್ಕೊಂಡಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ರಜತ್ ಅವ್ರನ್ನ ಇದು ಮಾಡೋಂಗೆ ಕಾಣಿಸ್ತಿದೆ ತಡೆಯೋ ಹಾಗೆ. ಸೊ ಇಲ್ಲಿ ರಜತ್ ಮತ್ತು ತ್ರಿವಿಕ್ರಮ್ ಮಧ್ಯೆ ಒಂದು ಸಖತ್ ಫೈಟ್ ಇರುತ್ತೆ ಅಂತ ಅನ್ಸುತ್ತೆ. ನೋಡೋಣ ಯಾರು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ನಿಜವಾದ ಫೈಟ್ ಆಗೋದು ಯಾರಿಬ್ಬರಿಗೆ ಅಂದರೆ ಒಂದು ಶಿಶಿರ್ ಅವ್ರಿಗೆ ಮತ್ತು ಧನು ಅಣ್ಣಂಗೆ. ಸೊ ಏನು ಮಾಡ್ತಾರೆ, ಯಾರು ಫೈಟಲ್ಲಿ ಅಥವಾ ಫಿಸಿಕಲಿ ಸ್ಟ್ರೆಂತ್ ತೋರಿಸ್ಕೋತಾರೆ ಅಂತ ಕಾದು ನೋಡೋಣ. ಇಲ್ಲೂ ನೀವು ನೋಡ್ತಿರ್ಬೋದು ಈ ಸ್ಕ್ರೀನಲ್ಲೂ ಕೂಡ ಆ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಎಷ್ಟೆಲ್ಲ ಹೊಡೆದಾಡ್ತಿದ್ದಾರೆ ಅಂತ, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ನೋಡ್ರೆ ಗೊತ್ತಾಗುತ್ತೆ, ಈಗ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದ ಅಥವಾ ಮಣ್ಣು ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದಂಥದ್ದು ಇಬ್ಬರು, ರಜತ್ ಮತ್ತು ಇವರು ನಮ್ಮ ಯಾರು ಶಿಶಿರ್ ಅವರು. ಆ್ಯಂಡ್ ಇದನ್ನು ಬಿಟ್ಟರೆ ಅಲ್ಲಿ ಮಣ್ಣು ಕಲೆಕ್ಟ್ ಮಾಡಿ ಕೊಟ್ಟ ಮೇಲೆ ಅಲ್ಲಿ ಏನೋ ಮಾಡುವಂಥದ್ದು ಇರುತ್ತಲ್ಲ, ಅದನ್ನು ಮಾಡ್ತಿರುವಂಥದ್ದು ಯಾರಪ್ಪ ಅಂದರೆ ಹನುಮಂತಣ್ಣ ಮತ್ತು ನಮ್ಮ ಇವರು ಚೈತ್ರ ಕುಂದಾಪುರ. ಸೊ ಇದು ಕೂಡ ಚೆನ್ನಾಗಿದೆ. ಆ್ಯಂಡ್ ಪ್ರೊಟೆಕ್ಷನ್ ಇರುವಂಥದ್ದು ರಜತ್ ಅವರು. ಆ್ಯಂಡ್ ಇಲ್ಲಿ ನೀವು ಈ ಸ್ಕ್ರೀನ್ ನೋಡ್ರೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಐಶು ಮತ್ತು ಗೌತಮ್ ಇರುವಂಥದ್ದು. ಅಂದರೆ ಆ ಟೀಮ್ಗೆ ಅಂತ ಬಂದಾಗ ಮಣ್ಣು ಕಲೆಕ್ಟ್ ಮಾಡುವಂಥದ್ದು ಪ್ರೊಟೆಕ್ಷನ್ ತ್ರಿವಿಕ್ರಮ್ ಬರ್ತಾರೆ. ಮಣ್ಣು ಕಲೆಕ್ಟ್ ಮಾಡ್ಕೋಬೇಕಂತ ಹೋದಾಗ ಅಲ್ಲಿ ಧನು ಅಣ್ಣ ಮತ್ತು ತ್ರಿವಿಕ್ರಮ್ ಇರ್ತಾರೆ. ಇಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನು ಮಾಡೋಕ್ಕಿರುವಂಥದ್ದು ಯಾರಪ್ಪ ಅಂದರೆ ಐಶು ಮತ್ತು ಗೌತಮಿ ಅವರು. ಆ್ಯಂಡ್ ಒಂದು ಡಿಸೈನ್ ಕೂಡ ಇದೆ, ನೀವು ನೋಡ್ಬೋದು ಅಬ್ಸರ್ವ್ ಮಾಡಿದ್ರೆ. ಸೊ ಈ ಥರ ಮಾಡಬೇಕಾಗತ್ತೆ, ಅಲ್ಲಿ ಏನೋ ಒಂದು ಡಿಸೈನ್ ಕೊಡ್ತಾರೆ ಅದನ್ನೇ ಮಾಡಬೇಕಾಗತ್ತೆ. ಆ್ಯಂಡ್ ಇದು ಮಾಡಿ ಕಲೆಕ್ಟ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅಂತ ಇಲ್ಲಿ ಗೊತ್ತಾಗ್ತದೆ ಈ ಸ್ಕ್ರೀನಲ್ಲಿ. ನೀವು ಈ ಸ್ಕ್ರೀನ್ ನೋಡಿ ಇವಾಗ. ಸೊ ಇಲ್ಲಿ ನೋಡ್ತಿರ್ಬೋದು ಧನರಾಜ್ ಅವರು ಇಲ್ಲಿ ಬಂದುಬಿಟ್ಟು ಚೈತ್ರ ಕುಂದಾಪುರ ಹತ್ರ ಏನಿದೆ ಮಣ್ಣು ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋ ರೀತಿ ಹೋಗ್ತಿದ್ದಾರೆ. ಅದಕ್ಕೆ ಶಿಷ್ಯರು ಬಂದು ಅವ್ರನ್ನ ತಡೆಯೋ ರೀತಿ ಕಾಣಿಸಿರುವಂಥದ್ದು. ಸೊ ಇಲ್ಲಿ ಏನಾಗಿದೆ ಗೊತ್ತಾ, ಇವಾಗ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಅದನ್ನು ಮತ್ತೆ ಇದೇನು ಮಾಡೋಂಗಿಲ್ಲ ಅಂದಿದ್ರೆ ಡಿಫ್ರೆಂಟಾಗಿ ಹೋಗ್ತಿದ್ದು. ಬಟ್ ಇಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅಂತ ಬಂದಿರೋ ಕಾರಣ ಇಲ್ಲಿ ಹೋಗ್ತಿದ್ದಾರೆ, ಹಾಳು ಮಾಡ್ತಾರೆ. ಬಟ್ ಇದು ಫಿಸಿಕಲಿ ಹೋಗೇ ಹೋಗುತ್ತೆ, ಯಾಕಂದರೆ ಅಲ್ಲಿ ಪ್ರೊಟೆಕ್ಷನ್ ಅಂತ ಹೋಗ್ತಾರೆ, ಕಿತ್ಕೊಳ್ಳೋಕಂತ ಹೋಗ್ತಾರೆ. ಅದು ಅವಾಗ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆ ಥರ ಮಾಡ್ಕೊಂಡ್ರೆ ಒಂದು ಬೆಟರ್ ಆಗಿರ್ತಿತ್ತು. ಬಟ್ ಆ ಥರ ಮಾಡ್ಕೊಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ನೋಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಅಂತ ಅನ್ಸಲ್ಲ. ಸೊ ಬಿಗ್ ಫೈಟ್ಗಳು ಬೇಕು ಅಂತ ಹೇಳ್ತೀವಲ್ವಾ, ಸೊ ಇದು ಇವಾಗ ಅದಕ್ಕೆ ಕಾರಣ ಆಗಿರುವಂಥದ್ದು. ಚೆನ್ನಾಗಿದೆ. ಇಲ್ಲಿ ನಮ್ಮ ಯುವರಾಣಿ ಕೂಡ ತಡೀತಾ ಇದ್ದಾರೆ. ಇಲ್ಲಿ ನೀವು ನೋಡಿದ್ರೆ ಅವರು ಧನರಾಜ್ ಅವರು ಸಿಕ್ಕಾಪಟ್ಟೆ ಕಿತ್ಕೊಳ್ಳೋಕ್ಕೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ಆಗಿವರು. ಆ್ಯಂಡ್ ಇದಾದ ಮೇಲೆ ನೀವು ಇಲ್ಲಿ ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ಬಿಗ್ ಫೈಟ್ಗಳಿರುವಂಥದ್ದು. ಅಂದರೆ ಒಂದು ಪ್ರೊಟೆಕ್ಷನ್ ಅಂತ ಬಂದಾಗ ಅಥವಾ ಒಂದು ತಡೆಯೋಕ್ಕಂತ ಬಂದಾಗ ಇಬ್ಬರು ಜಾಸ್ತಿ ಫೈಟ್ ಯಾರಿಗಾಗುತ್ತೆ ಅಂದರೆ ಒಂದು ತ್ರಿವಿಕ್ರಮ್ ಅವರು ಮತ್ತು ಇನ್ನೊಂದು ನಮ್ಮ ರಜತ್ ಅವ್ರಿಗೆ. ಸೊ ಇಲ್ಲಿ ಇವರಿಬ್ಬರಲ್ಲಿ ಯಾರು ಸ್ಟ್ರಾಂಗಾಗಿ ಕಾಣಿಸ್ಕೋತಾರೆ ಕಾದು ನೋಡುವ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಇವರು ರಜತ್ ಮತ್ತು ಮಂಜಣ್ಗೂ ಕೂಡ ಒಂದಿಷ್ಟು ಗಲಾಟೆಗಳಾಗಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಆ್ಯಂಡ್ ಲಾಸ್ಟಲ್ಲಿ ನೀವು ಇಲ್ಲಿ ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ರಜತ್ ಮತ್ತು ತ್ರಿವಿಕ್ರಮ್ ಯಾವ ಲೆವೆಲ್ ಫೈಟ್ ಆಡ್ತಿದ್ದಾರೆ ಅಂತ. ತ್ರಿವಿಕ್ರಮ್ ಇವರು ಸಾರಿ ಪ್ರೀವಿಯಸ್ ಸೀಸನ್ನು ನಮ್ಮ ಇವರಿದಲ್ಲ ಕಾರ್ತಿಕ್ ಮತ್ತು ವಿನಯ್ ಗೌಡ, ಸೊ ಇವರಿಬ್ಬರು ಕೂಡ ಅದೇ ರೀತಿ ಆಡಿದರು, ಅದೇ ರೀತಿ ಇವರಿಬ್ಬರದ್ದು ಆಗ್ತಿರುವಂಥದ್ದು ಇವತ್ತಿನ ಎಪಿಸೋಡಲ್ಲಿ ಸಖತ್ತಾಗಿರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಕಿತ್ತು ಬಿಸಾಕ್ತಿರೋದು ಗೊತ್ತಾಗ್ತದೆ. ಬಲ ಪ್ರದರ್ಶನ ಮಾಡ್ತಾ ಇದ್ದಾರೆ. ನೋಡುವ ಎಲ್ಲಿವರೆಗೂ ಆಗುತ್ತೆ ಏನು ಕತೆ ಅಂತ. ಈಗ ಪ್ರೋಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ, ಮಾತುಗಳಿರೋದಲ್ಲ ಅದಕ್ಕೆ.
ಎರಡೂ ಬಣಗಳಿಗೆ ಈ ವಾರದ ಟಾಸ್ಕ್ ಅನ್ನು ಬಿಗ್ ಬಾಸ್ ಈಗ ನೀಡುತ್ತಿದ್ದಾರೆ.
ಚೆನ್ನಾಗಿದೆ.
ಅದುವೇ ಮಣ್ಣಿನ ಅಸ್ತ್ರ.
ಇಲ್ಲಿ ಅದೇ ಇವಾಗ ಕಿತ್ಕೊಳ್ಳೋಕೆ ಹೋಗಿದಾರಲ್ಲ, ಅಲ್ಲಿಂದನೇ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಆಗ್ತಿರುವಂಥದ್ದು. ಸೊ ನಮ್ಮ ಇವರು ರಾಣಿ, ಯುವ ರಾಣಿ ಮೋಕ್ಷಿತ್ ಅವ್ರು ಹೇಳ್ತಿರುವಂಥದ್ದು, ಮೇಲ್ ಬಿದ್ದು ಯಾರು ಮಣ್ಣು ಕಿತ್ಕೋತಾರ ಅಂತ. ಕಿತ್ಕೋಬೇಕಾಗುತ್ತೆ, because ನೀವುಗಳೇ ಮಾಡ್ಕೊಂಡಿರೋದು ಇರೋದೇ ಗೇಮ್, ಹಾಗೆ ಏನೂ ಮಾಡೋಕ್ಕಾಗಲ್ಲ. ನಾವು ಮೇಗಡೆ ಬಿದ್ದು ಹಾಗೆ ಹೀಗೆ ಅಂತ ಹೇಳಕ್ಕೆ ಹೋದರೆ ವರ್ಕೌಟ್ ಆಗಲ್ಲ ಅನ್ಕೋತೀನಿ, because ಅದೇ ರೀತಿ ಆಗುತ್ತೆ, ಅವರು ಅದನ್ನೇ ಮಾಡ್ತಾರೆ. ಬಟ್ ಯಾವ ಲೆವೆಲ್ಗೆ ಹೋಗ್ತಾರೆ, ಎಷ್ಟು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಶಿಶಿರ್ ಅವ್ರು ಕೂಡ ಹೇಳೋದು ಬಿಸಾಕೋ ರೀತಿ ಕಾಣಿಸ್ತಿದೆ. ಶಿಶಿರ್ ಅವರು ಪಂಚೆ ಹಾಕೋಬಿಟ್ರೆ ಪಾಪ, ನಿನ್ನೆಂದು ಫುಲ್ ಪಂಚಲೆ ಅವರೇ. ಎಲ್ಲರೂ ಸುಮಾರು ಜನ ಪಂಚನೆ ಅಲ್ವಾ ಯೂಸ್ ಮಾಡ್ತಿರೋದು ಅಂತಾನೆ. ಓಕೆ, ಅದಾದ ಮೇಲೆ ಸೊ ಇದನ್ನು ಹೇಳ್ತಿರೋದು ನಮ್ಮ ರಜತ್ ಅವರು. ಫಿಸಿಕಲ್ ಇದಾರಲ್ಲ ಗುರು, ಅದು ಬರುತ್ತಾ ಮಾತು.
ಸೊ ಇದು ಒಂದು ಏನು ಗೊತ್ತಾ, ಒಂದು ವಾರ್ನಿಂಗ್ ಕೊಟ್ಟಂಗು ಅಂತ ಅನ್ಸುತ್ತೆ. ಸ್ವಲ್ಪ ಆಪೋಸಿಟ್ ಇರೋರಿಗೆ ಎದುರಿಸೋಕ್ಕೋಸ್ಕರ ಕೂಡ ರಜತ್ ಈ ಮಾತುಗಳನ್ನ ಇಟ್ಟಿರ್ಬೋದು. ಸ್ವಲ್ಪ ಹಾರ್ಶ್ ಅಂತ ಕೇಳಿಸ್ಬೋದು, ಬಟ್ ಆ ಥರ ತುಂಬ ಜನ ತುಂಬ ವಿಷಯಗಳನ್ನ ಮಾತಾಡ್ತಾರೆ. ಅದೇನು ತುಂಬ ರಾಂಗ್ ಅಂತಲೂ ಅಲ್ಲ, ಬಟ್ ಆ ಥರ ವರ್ಡ್ ಯೂಸ್ ಮಾಡಿದಾಗ ಸ್ವಲ್ಪ ಹಾರ್ಶಾಗಿ ಕೇಳಿಸೋದ್ರಿಂದ ಒಂದು ಸ್ವಲ್ಪ ರಿಯಾಕ್ಷನ್ ಬಂದೇ ಬರುತ್ತೆ. ಬುಂಡೆ ಹಿಂಡೆ ಹೊಡೆದಾಕ್ಬಿಡ್ತೀನಿ ಅಂದರೆ ಏನು ರೋಡಿಸಮ್ ಇವ್ರು ಮಾಡ್ಸೋದಿಲ್ಲಿ ಅನ್ನೋದು ಬರುತ್ತೆ.
ಬಿಡ ಹೊಡಿತೀಯ ನೀನು?
ಸೊ ಇಲ್ಲಿ ನೀನು ದೊಡ್ಡ ರೋಡಿನ ಬುಂಡೆ ಹೊಡೆದಾಕ್ಬಿಡ್ತೀಯ ಅಂತ ನಮ್ಮ ರಾಜ ಬಂದು ಕ್ವಶನ್ ಮಾಡ್ತಿರುವಂಥದ್ದು. ನಮ್ಮ ಯುವರಾಣಿ ತ್ರಿವಿಕ್ರಮರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಹತ್ಕೊಂಡಿರೋದು ನಮ್ಮ ಮಂಜಣ್ಣ ಮತ್ತು ನಮ್ಮ ರಜತ್ ಅವ್ರ ಮಧ್ಯ.
ಆಟ ಆಡೋ ಪರಿಸ್ಥಿತಿ ಇಳಿಬೇಕಿತ್ತು, ತೋರಿಸ್ತಿದ್ದೆ.
ಹೌದು, ಇವಾಗ ಒಂದು ಹೇಳ್ತಿರೋದೇನಪ್ಪ, ನಾನು ಆಟಕ್ಕೆ ಇಳಿಬೇಕಾಗಿತ್ತು, ನಾನೇನಂತ ತೋರಿಸಿದೆ ಅಂತ ಹೇಳ್ತಿರುವಂಥದ್ದು. ನಿಜವಾದ ಆಟ ಅಂದ್ರೆ ಏನು ಅಂತ ನಾನು ತೋರಿಸಿದೆ ಅಂತ ಹೇಳ್ತಿದ್ದಾರೆ. ಅದಂತೂ ನಿಜನೇ, ಮಂಜಣ್ಣ ಏನಾರು ಆಟಕ್ಕೆ ಇಳಿದ್ರು ಅಂದರೆ ಗೇಮ್ನ ಚೇಂಜ್ ಮಾಡ್ತಾರೆ, ಅದನ್ನು ನಾವು ನೋಡಿದ್ದೀವಿ. ಗುರು ಆನೆಸ್ಟಾಗಿ ಹೇಳ್ತೀನಲ್ಲ, ಈ ವ್ಯಕ್ತಿ ನೋಡೋಕೆ ಮಾತ್ರ ಸಣ್ಣ, ಮಾತ್ರ ಆಟ ಆಡೋಕ್ಕೆ ನಿಂತ್ಕೊಂಡ್ರೆ ನೆಕ್ಸ್ಟ್ ಲೆವೆಲು. ಹೋದ ವಾರ ನಾವು ನೋಡಿದ್ದೀವಿ ಯಾವ ಲೆವೆಲ್ಗೆ ಆಟ ಆಡ್ರು ಏನು ಕತೆ ಅಂತ. ಆ್ಯಂಡ್ ನಿನ್ನೆ ಶಿಶಿರ್ ವಿಷಯದಲ್ಲೂ ಕೂಡ ಇದು ಮಾಡಿದ್ರು. ಇವಾಗ ರಜತ್ ಅವರು ಜಸ್ಟ್ ಹೇಳ್ತಿದ್ದಾರೆ ಅಷ್ಟೇ ಮಾತಾಡ್ತಾರೆ, ಬಟ್ ಅದು ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಬಟ್ ಆದರೆ ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಮಂಜಣ್ಣ ಮಾಡಿದಂಥ ಕೆಲಸ ನಂಗೆ ಇಷ್ಟ ಇಲ್ಲ. ಶಿಶಿರ್ ಅವ್ರನ್ನ ಎತ್ತಿ ಹಂಗೆ ಬಿಸಾಕಿದ್ದು ಅದು ಆ ವಿಷಯದಲ್ಲಿ ಒಬ್ಬ ರಾಜನಾಗಿ ಚೆನ್ನಾಗಿ ಕಾಣಿಸ್ಕೊತಿಲ್ಲ, ಜೊತೆಗೆ ಒಬ್ಬ ವ್ಯಕ್ತಿಯಾಗೂ ಚೆನ್ನಾಗಿ ಕಾಣ್ತಿರಲಿಲ್ಲ. ಅದು ಯಾಕಂಗೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ.
ಹೆದರಿಕೆ ಇರೋದಲ್ಲ.
ಭಯ ಭಯ ಅನ್ನೋದೇನಿಲ್ಲ ಯಾರಿಗೂ, ಭಯ ಇದ್ದರೆ ಇಲ್ಲಿ ಇರ್ತಾನೂ ಇರಲಿಲ್ಲ ಅನ್ಸುತ್ತೆ.
54 ದಿನ, 55 ದಿನ ಇರೋದು ಭಯ ಪಟ್ಕೊಂಡಿಲ್ಲ.
ಅದಂತೂ ನಿಜ ಗುರು, ನನ್ನ ಪ್ರಕಾರನೂ ಅನ್ಸುತ್ತೆ. ಭಯ ಪಡೋರು ಇಲ್ಲಿ ಯಾರೂ ಇಲ್ಲ. ಭಯ ಪಡೋದಾದ್ರೆ ಇಷ್ಟು ದಿನ ಎತ್ತನೂ ಇರಲಿಲ್ಲ. ಆ್ಯಂಡ್ ಇಷ್ಟೊಂದು ಟಾಂಟ್ಗಳು ಕೊಡ್ತಿರಲಿಲ್ಲ, ಫೈಟ್ಗಳು ಕೊಡ್ತಿರಲಿಲ್ಲ. ಚೆನ್ನಾಗಿದೆ ಮಾತಿನ ವಾದಗಳು.
ನಿನ್ನಾಟ ನೀನ್ ತೋರ್ಸು, ನನ್ನಾಟ ನಾನ್ ತೋರಿಸ್ತೀನಿ.
ಏ ಇಂಟ್ರೆಸ್ಟಿಂಗ್ ಅಪ್ಪ, ಹಿಂಗಿರ್ಬೇಕು ಚಾಲೆಂಜ್ ಅಂದರೆ. ನಾವು ಗುಂಪು ಮಾಡ್ಕೋಣ, ಇನ್ನೊಬ್ಬನ ಯಾವನ್ನ ಹೊಡೆಯೋಣ, ಇದೆಲ್ಲ ಆಟ. ಇವಾಗ ಇದೆಲ್ಲ ನಾನು ನಿನ್ನ ನೋಡೋದು, ನಿನ್ನ ಆಟ ನೀನು ಆಡೋದು, ನನ್ನ ಆಟ ನಾನು ಆಡ್ತೀನಿ ಅಂತ, ಇದು ನಿಜವಾದ ಆಟ ಅಂತ ಅನ್ಸುತ್ತೆ. ಸಖತ್ತಾಗಿದೆ ಹಾಗತ್ತಾಗಿ. ಆ್ಯಂಡ್ ಇಲ್ಲಿ ಒಂದು ಕಡೆ ನೀವು ಈ ಸ್ಕ್ರೀನ್ ನೋಡಿದಾಗ ನಮ್ಮ ಇವರು ತ್ರಿವಿಕ್ರಮ್ ಅವರು ತಡೀತಿದ್ದಾರೆ ಪ್ರೊಟೆಕ್ಷನ್ಗಳಿಗೋಸ್ಕರ. ಬಟ್ ಅಲ್ಲಿ ಎತ್ತು ಬಿಸಾಕ್ತಿರೋದು ಯಾರಪ್ಪ ಅಂದ್ರೆ ರಜತ್. ಆ್ಯಕ್ಚುಲಿ ಅವ್ರನ್ನ ಇದು ಮಾಡೋ ಬದಲು ಹೋಗ್ಬಿಟ್ಟು ತ್ರಿವಿಕ್ರಮ್ ಅವರು ರಜತ್ ಅವ್ರನ್ನ ಇಟ್ಕೊಂಡು ಎಳೆದಿರೋ ಆಗೋದು. ಆ್ಯಂಡ್ ಇಲ್ಲಿ ಗೌತಮಿ ಕೂಡ ಮತ್ತು ಐಶು ಕೂಡ ಇಬ್ಬರು ಕೂಡ ಇಟ್ಕೊಂಡು ಎಳಿತಾ ಇದ್ದಾರೆ. ಆಗಲ್ಲ ಗುರು, ಹೆವಿ ಸ್ಟ್ರೆಂತ್ ಇದೆ ಯಾರಿಗೆ, ರಜತ್ ಅವ್ರಿಗೆ. ಇವಾಗ ಬೇರೆ ಬಂದಿರೋದು, ಇನ್ನೂ ಅಷ್ಟು ಕರಗಿಲ್ಲ ಬಾಡಿ, ಇನ್ನೂ ಸ್ಟ್ರೆಂತ್ ಇರುತ್ತೆ. ಸೊ ಹಾಗಾಗಿ
ಬಿಗ್ ಬಾಸ್ ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ ಫೈಟು. ಆ್ಯಂಡ್ ಇಲ್ಲಿ ಶಿಶಿರ್ ಅವ್ರನ್ನು ಕೂಡ ತಡೀತಿರೋದು ಧನು ಅಣ್ಣ. ಸೊ ಆ್ಯಕ್ಚುಲಿ ಧನು ಅಣ್ಣ ಸ್ವಲ್ಪ ವೀಕಾಗಿ ಕಾಣಿಸಿದ್ರು ಕೂಡ, ಅಂದರೆ ಫಿಸಿಕಲಿ ಅಂತ ಸ್ಟ್ರಾಂಗಾಗಿ ಕಾಣಿಸ್ತಿಲ್ಲ ಅಂದರೂ ಕೂಡ ಸ್ಟ್ರೆಂತ್ ಇದೆ. ಇನ್ನು ಶಿಶಿರ್ ಅವ್ರಿಗೆ, ಆ್ಯಕ್ಚುಲಿ ಶಿಶಿರ್ ಅವ್ರು ಫಿಸಿಕಲಿ ತುಂಬ ಇನ್ನೂ ಇಂಪ್ರೂವ್ ಆಗಬೇಕು. ಯಾಕಂದ್ರೆ ನಾವೆಲ್ಲೂ ಕೂಡ ಆ ಫೈಟ್ ಕಂಡಿಲ್ಲ ನನ್ನ ಪ್ರಕಾರ. ಅಂದರೆ ಏನು ಗೊತ್ತಾ, ಆರಾಮಾಗಿ ಇವರಿದ್ದರೆ ನಾವು ಹೋಗ್ಬೋದು ಅನ್ನೋ ರೀತಿ ಆಟ ಆಡೋ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಶಿಶಿರ್ ಅವ್ರು ಇವತ್ತು ಯಾವ ರೀತಿ ಫೈಟ್ ಕೊಡ್ತಾರೆ, ಅದು ಕೂಡ ಧನರಾಜ್ ಅವ್ರ ವಿರುದ್ಧ ಬಿಡುವಂಥದ್ದು. ಇಲ್ಲೂ ಏನಾರು ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ತುಂಬ ಜನ ಕೇಳ್ತೀರಾ ಎಪಿಸೋಡ್ ರಿವ್ಯೂ. ಸಾರಿ, ಏನಕ್ಕೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂದರೆ ಮನೇಲಿ ಫಂಕ್ಷನ್ ನಡೀತಿದೆ. ಸೊ ಹಾಗಾಗಿ ಟೈಮ್ ಬೇಕು, ತಿರ್ಗಾ ಮತ್ತೆ ಎಪಿಸೋಡ್ ನೋಡಬೇಕು. ಎರಡನೇ ಸಲ ನಾನು ಬೆಳಗ್ಗೆ ಎದ್ದು ಪಾಯಿಂಟ್ಗಳನ್ನ ಮಾಡ್ತಾ ಹೋಗಬೇಕು, ಪಾಯಿಂಟ್ ಮಾಡಾದಮೇಲೆ ವೀಡಿಯೋ ಮಾಡಬೇಕು, ವೀಡಿಯೋ ಆದಮೇಲೆ ಎಡಿಟ್ ಮಾಡಬೇಕು. ಸೊ ಲಾಂಗ್ ಟೈಮ್ ತೊಗೊಳುತ್ತೆ, ಅಷ್ಟು ಟೈಮ್ ಕೊಡೋಕ್ಕಾಗ್ತಿಲ್ಲ. ಬಟ್ ನಾಳೆಯಿಂದ ನಾನು ವೀಡಿಯೋ ಮಾಡ್ತೀನಿ. ಸೊ ಸಾರಿ, ತುಂಬ ಜನ ಕೇಳ್ತಿದ್ದೀರಾ, ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ನೋಡ, ನಾಳೆಯಿಂದ ಫುಲ್ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ಸಿಗೋಣ ಗೈಸ್ ಮತ್ತೆ, ಓಕೆನಾ? Thank you guys, love you guys, bye. And ಏನನ್ನಿಸ್ತು ನಿಮಗೆ ಪ್ರೋಮೋ ನೋಡಿ? ಯಾರು ರಾಜ್ಯ ಗೆದ್ದು ಅಧಿಕಾರ ತಗೊಂಡು ನೆಕ್ಸ್ಟ್ ಕ್ಯಾಪ್ಟನ್ ಯಾರು ಆಗ್ತಾರೆ, ಏನು ಕತೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.